ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ವೆಬ್ಸೈಟ್ ನಲ್ಲಿ ಪ್ರಕಟಿಸಿರುವಂತಹ ಎಸ್ ಎಸ್ ಎಲ್ ಸಿ ಪರೀಕ್ಷಾ ಸಿದ್ಧತೆಗಾಗಿರುವಂತಹ ಮಾಡೆಲ್ ಕ್ವಶನ್ ಪೇಪರ್ ಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆ ಎರಡು ವೆಬ್ಸೈಟ್ ನಲ್ಲಿ ಪ್ರಕಟಿಸಿರುವಂತದ್ದಾಗಿದೆ. ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಎರಡರ ಮಾಡೆಲ್ ಆನ್ಸರ್ಸ್ ಗಳನ್ನ ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ಕೊಂಡು ಬರೋಣ. ವಿಷಯ ಇರುವಂತದ್ದು ಗಣಿತ ವಿಷಯ ಆಗಿರುವಂತದ್ದು, ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ಆಗಿರುವಂತದ್ದು. ಮಾದರಿ ಪತ್ರಿಕೆ ಎರಡು ಈ ಒಂದು ಪತ್ರಿಕೆಗೆ ಸಂಬಂಧಿಸಿದಂತೆ ನಾವು ಇಲ್ಲಿ ಡಿಸ್ಕಷನ್ ಮಾಡ್ಕೊಂಡು ಬರ್ತಾ ಇರುವಂತದ್ದು ಆಗಿದೆ. ಪರೀಕ್ಷಾ ಸಿದ್ಧತೆಗಾಗಿ ನೀವು ಈ ಒಂದು ಮಾದರಿ ಉತ್ತರಗಳನ್ನ ಪ್ರಾಕ್ಟೀಸ್ಗಾಗಿ ಬಳಸಿಕೊಳ್ಬಹುದಾಗಿರುವಂತದ್ದಾಗಿದೆ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ವಿಷಯ ಸಂಕೇತ ಇರುವಂತದ್ದು ಏಟಿ ಒನ್ ಕೆ. ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ ಮೂರು ಗಂಟೆ ಹದಿನೈದು ನಿಮಿಷಗಳು. ಗರಿಷ್ಠ ಅಂಕಗಳಿರುವಂತದ್ದು ಎಂಬತ್ತು ಅಂಕಗಳು ಗರಿಷ್ಠ ಅಂಕಗಳಾಗಿರುವಂತದ್ದು. ಇಲ್ಲಿ ಪರೀಕ್ಷಾರ್ಥಿಗಳಿಗಾಗಿ ಸಾಮಾನ್ಯ ಸೂಚನೆಗಳನ್ನು ಕೊಟ್ಟಿರುವಂತದ್ದಾಗಿದೆ. ಅವುಗಳನ್ನೆಲ್ಲ ನಾವು ಪ್ರಶ್ನೆ ಪತ್ರಿಕೆಯನ್ನ ಗಮನಿಸ್ತಾ ಇರುವಂತಹ ಸಂದರ್ಭದಲ್ಲಿ ನೋಡಿದ್ದೇವೆ. ಹಾಗಾಗಿ ನೇರವಾಗಿ ಈಗ ಪ್ರಶ್ನೆಯನ್ನ ಉತ್ತರಿಸ್ತಾ ಬರೋಣ. ಮೊದಲ ವಿಭಾಗದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನು ಕೇಳಿರುವಂತದ್ದಾಗಿದೆ. ಮೊದಲನೇ ಪ್ರಶ್ನೆ, ವೃತ್ತ ಪರಿಧಿಯ ಮೇಲಿನ ಒಂದು ಬಿಂದುವಿನಲ್ಲಿ ವೃತ್ತಕ್ಕೆ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆ ಕೇಳಿರುವಂತದ್ದು. ಎಷ್ಟು ಸಂಖ್ಯೆ ಅನ್ನೋದು ಪ್ರಶ್ನೆ ಇರುವಂತದ್ದಾಗಿದೆ. ಉತ್ತರ ಬರುವಂತದ್ದು ಡಿ ಆಯ್ಕೆ ಒಂದು ಆಗುವಂತದ್ದಾಗಿದೆ. ಇನ್ನು ಎರಡನೇ ಪ್ರಶ್ನೆ, ಎ ಮತ್ತು ಬಿ ಗಳು ಎರಡು ಧನಪೂರ್ಣಾಂಕಗಳಾದಾಗ ಮ ಸ ಅ ಎ ಬಿ ಮತ್ತು ಲ ಸ ಅ ಎ ಟು ಬಿ ಗಳಿಗಿರುವ ಸರಿಯಾದ ಸಂಬಂಧವು ಅಂತ ಕೇಳಿರುವಂತದ್ದು. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ಬಿ ಆಯ್ಕೆ, ಮ ಸ ಎ ಬಿ ಇಂಟು ಲ ಸ A to B is equal to A into B ಬರುವಂತದ್ದು ಆಯ್ತು. ನೆಕ್ಸ್ಟ್ ಮೂರನೇ ಪ್ರಶ್ನೆ ಇರುವಂತದ್ದು, A one X plus B one Y plus C one is equal to zero ಮತ್ತು A two X plus B two Y plus C two is equal to zero ರೇಖಾತ್ಮಕ ಸಮೀಕರಣಗಳಲ್ಲಿ A one divided by A two plus ಸಮ B one divided by B two ಆದಾಗ ಸಮೀಕರಣಗಳು ಹೊಂದಿರುವ ಪರಿಹಾರಗಳ ಸಂಖ್ಯೆಯು ಕೇಳಿರುವಂತದ್ದಾಗಿದೆ. ಎಷ್ಟು ಪರಿಹಾರಗಳನ್ನು ಹೊಂದಿವೆ ಅನ್ನೋದನ್ನ ಇಲ್ಲಿ ಕಂಡುಹಿಡಿದು ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇದರ ಒಂದು ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ಬಿ ಆಯ್ಕೆ ಒಂದು ಆಗುವಂತದ್ದು ಆಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಎನ್ನೇ ಪದವು ತ್ರೀ ಎನ್ ಮೈನಸ್ ಒನ್ ಆದಾಗ ಅದರ ಎಂಟನೇ ಪದವು ಕೇಳಿರುವಂತದ್ದಾಗಿದೆ. ಎಂಟನೇ ಪದ ಎಷ್ಟು ಬರುತ್ತೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ನಾಲ್ಕನೇ ಪ್ರಶ್ನೆ ಸರಿಯಾಗಿರುವಂತಹ ಉತ್ತರ ಸಿ ಆಯ್ಕೆ ಇಪ್ಪತ್ಮೂರು ಆಗುವಂತದ್ದಾಗಿದೆ. ನೆಕ್ಸ್ಟ್ ಐದನೇ ಪ್ರಶ್ನೆ, P bracket X is equal to X cube minus one ಈ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆಯು ಕೇಳಿರುವಂತದ್ದು. ಎಷ್ಟು ಗರಿ ಗರಿಷ್ಠವಾಗಿರುವಂತಹ ಶೂನ್ಯತೆಗಳಿರುವಂತದ್ದು ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದು. ಎ ಆಯ್ಕೆ ಮೂರು ಬರುವಂತದ್ದು ಆಗಿರುವಂತದ್ದಾಗಿದೆ. ನೆಕ್ಸ್ಟ್ ಆರನೇ ಪ್ರಶ್ನೆ ಇರುವಂತದ್ದು, ಒಂದು ನೇರ ವೃತ್ತಪಾದ ಸಿಲಿಂಡರ್ನ ಘನಫಲ ಸಾವಿರದ ಐದುನೂರ ನಲವತ್ತು ಸೆಂಟಿಮೀಟರ್ ಕ್ಯೂಬ್ ಮತ್ತು ಎತ್ತರ ಹತ್ತು ಸೆಂಟಿಮೀಟರ್ ಆದರೆ ಅದರ ಪಾದದ ವಿಸ್ತೀರ್ಣವು ಕೇಳಿರುವಂತದ್ದು ಎಷ್ಟು ಆಗುತ್ತೆ ಅನ್ನೋದನ್ನ ಕಂಡು ಹಿಡಿದು ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಆರನೇ ಪ್ರಶ್ನೆ ಉತ್ತರ ಬರುವಂತದ್ದು ಯಾವುದು ಅಂದಾಗ ಸಿ ಆಯ್ಕೆ ನೂರ ಐವತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಬರುವಂತದ್ದು ಆಗಿದೆ.
ಇನ್ನು ಏಳನೇ ಪ್ರಶ್ನೆ, ವರ್ಗೀಕೃತ ದತ್ತಾಂಶಗಳ ಸರಾಸರಿಯನ್ನು ನೇರ ವಿಧಾನದಿಂದ ಕಂಡುಹಿಡಿಯುವ ಸೂತ್ರ ಕೇಳಿರುವಂತದ್ದು. ಇದಕ್ಕೆ ಸಂಬಂಧಿಸಿರುವಂತಹ ಉತ್ತರ ಬರುವಂತದ್ದು ಯಾವುದು ಅಂತ ಹೇಳಿದಾಗ ಎ ಆಯ್ಕೆ ಬರುವಂತದ್ದು ಆಗಿರುವಂತದ್ದು. ಇನ್ನು ಎಂಟನೇ ಪ್ರಶ್ನೆ ಇರುವಂತದ್ದು ಒಂದು ಮೈನಸ್ ಟ್ಯಾನ್ ಸ್ಕ್ವೇರ್ ನಲವತ್ತೈದು ಡಿಗ್ರಿ ಡಿವೈಡೆಡ್ ಬೈ ಒಂದು ಪ್ಲಸ್ ಟ್ಯಾನ್ ಸ್ಕ್ವೇರ್ ನಲವತ್ತೈದು ಡಿಗ್ರಿಗೆ ಸಮವಾದದ್ದು ಕೇಳಿರುವಂತದ್ದಾಗಿದೆ. ಈ ಎಂಟನೇ ಪ್ರಶ್ನೆಯ ಸರಿಯಾಗಿರುವಂತಹ ಉತ್ತರ ಯಾವುದು ಅಂತ ಹೇಳಿ ನೋಡಿದಾಗ ಡಿ ಆಯ್ಕೆ ಸಿನ್ ಜೀರೋ ಡಿಗ್ರಿ ಆಗುವಂತದ್ದು. ಇನ್ನು ಎರಡನೇ ವಿಭಾಗದಲ್ಲಿ ಒಂದು ಅಂಕದ ಪ್ರಶ್ನೆಗಳನ್ನು ಕೇಳಿರುವಂತದ್ದಾಗಿದೆ. ಒಂಬತ್ತನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಮೊದಲನೇ ಪದ ಎ ಮತ್ತು ಕೊನೆಯ ಪದ ಎ ಎನ್ ಆದಾಗ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ ಅಂತ ಕೇಳಿರುವಂತದ್ದು. ಇದಕ್ಕೆ ಸಂಬಂಧಿಸಿರುವಂತಹ ಸೂತ್ರ ಬರೀಬೇಕಾಗಿರುವಂತದ್ದು S N is equal to N divided by two bracket A plus A N ಬರುವಂತದ್ದು ಆಗಿರುವಂತದ್ದು. ನೆಕ್ಸ್ಟ್ ಹತ್ತನೇ ಪ್ರಶ್ನೆ ಇರುವಂತದ್ದು A bracket X one Y one ಮತ್ತು B bracket X two Y two ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳನ್ನ ಬರೆಯಿರಿ ಅಂತ ಕೇಳಿರುವಂತದ್ದಾಗಿದೆ. ಈ ಒಂದು ಹತ್ತನೇ ಪ್ರಶ್ನೆಯ ಉತ್ತರ ಈ ರೀತಿಯಾಗಿ ಬರೆಯಬಹುದಾಗಿರುವಂತದ್ದು ಆಗಿದೆ. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ ಇರುವಂತದ್ದು X plus Y minus one is equal to zero ಮತ್ತು X two X plus B Y minus three is equal to zero ಈ ರೇಖಾತ್ಮಕ ಸಮೀಕರಣಗಳು ಯಾವುದೇ ಪರಿಹಾರವನ್ನು ಹೊಂದಿಲ್ಲದಿದ್ದರೆ ಬಿ ಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಬಿ ಯ ಬೆಲೆಯನ್ನು ಕಂಡುಹಿಡಿಯಬೇಕಾಗಿರುವಂತದ್ದು ಈ ರೀತಿಯಾಗಿ ಹಂತಗಳನ್ನು ಇರುವಂತದನ್ನು ನೀವು ಗಮನಿಸಬಹುದು. ಇನ್ನು ಹನ್ನೆರಡನೇ ಪ್ರಶ್ನೆ, ಇಪ್ಪತ್ನಾಲ್ಕು ಎಂ ಮತ್ತು ಮೂವತ್ತಾರು ಎಂ ಉದ್ದವಿರುವ ಸಲಾಕೆಗಳನ್ನು ಪೂರ್ಣವಾಗಿ ಅಳೆಯಬಹುದಾದ ಸಲಾಕೆಯ ಗರಿಷ್ಠ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಈ ಒಂದು ಹನ್ನೆರಡನೇ ಪ್ರಶ್ನೆಯ ಉತ್ತರ ಬರುವಂತದ್ದು ಈ ರೀತಿಯಾಗಿ ಮಾದರಿಯಾಗಿ ಉತ್ತರಿಸಿರುವಂತದನ್ನ ನೀವು ಗಮನಿಸಬಹುದು. ಇನ್ನು ಹದಿಮೂರನೇ ಪ್ರಶ್ನೆ, ಒಂದು ಘನಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ ಅಂತ ಕೇಳಿರುವಂತದ್ದಾಗಿದೆ. ಇದಕ್ಕೆ ಸಂಬಂಧಿಸಿರುವಂತಹ ಸೂತ್ರ ಗೋಳದ ಮೇಲ್ಮೈ ವಿಸ್ತೀರ್ಣ ಇಲ್ಲಿ ಫೋರ್ ಪೈ ಆರ್ ಸ್ಕ್ವಯರ್ ಬರುವಂತದ್ದಾಗಿದೆ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ ನೋಡೋಣ. P bracket X is equal to X square plus seven X plus K ಈ ಬಹುಪದೋಕ್ತಿಯ ಒಂದು ಶೂನ್ಯತೆಯ ಎರಡು ಆದರೆ ಕೆ ಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದಾಗಿದೆ. ಈ ಒಂದು ಹದಿನಾಲ್ಕನೇ ಪ್ರಶ್ನೆಯ ಉತ್ತರವನ್ನು ನೀವಿಲ್ಲಿ ಉತ್ತರಿಸಿರುವಂತದನ್ನ ಗಮನಿಸಬಹುದು. ಇನ್ನು ಹದಿನೈದನೇ ಪ್ರಶ್ನೆ, X square plus four X plus four is equal to zero ಈ ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಹದಿನೈದನೇ ಪ್ರಶ್ನೆ ಉತ್ತರ ಈ ರೀತಿಯಾಗಿರುವಂತದನ್ನ ನೀವು ಗಮನಿಸಬಹುದು. ಇನ್ನು ಹದಿನಾರನೇ ಪ್ರಶ್ನೆ, ಚಿತ್ರದಲ್ಲಿ ಓ ವೃತ್ತ ಕೇಂದ್ರ ಸಿ ಎ ಮತ್ತು ಸಿ ಬಿ ಗಳು ವೃತ್ತಕ್ಕೆ ಎಳೆದ ಸ್ಪರ್ಶಕಗಳಾಗಿವೆ. A B is equal to A C ಆದರೆ ಓ ಎ ಬಿ ಕೋನ ಈ ಅಳತೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದಾಗಿದೆ. ಲಂಬ ಕೋನ ಇರುವಂತದ್ದಾಗಿದೆ, ಇದರ ಒಂದು ಅಳತೆಯನ್ನ ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದಾಗಿದೆ. ಈ ಒಂದು ಹದಿನಾರನೇ ಪ್ರಶ್ನೆಯ ಉತ್ತರವನ್ನು ನೀವಿಲ್ಲಿ ಉತ್ತರಿಸಿರುವಂತದನ್ನ ಗಮನಿಸಬಹುದು.
ಇನ್ನು ನೆಕ್ಸ್ಟ್ ಬರುವಂತದ್ದು ಮೂರನೇ ವಿಭಾಗದಲ್ಲಿ ಎರಡು ಅಂಕದ ಪ್ರಶ್ನೆಗಳಿರುವಂತದ್ದಾಗಿದೆ. ಹದಿನೇಳನೇ ಪ್ರಶ್ನೆ, ನಾಲ್ಕು ಏಳು ಹತ್ತು ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಇದನ್ನ ಸೂತ್ರ ಉಪಯೋಗಿಸಿ ಕಂಡುಹಿಡಿದಿರುವಂತದನ್ನು ನೀವು ಇಲ್ಲಿ ಗಮನಿಸಬಹುದು. ಇನ್ನು ಹದಿನೆಂಟನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿರಿ ಅಂತ ಕೇಳಿರುವಂತದ್ದು. ಇದನ್ನ ವರ್ಜಿಸುವ ವಿಧಾನದಿಂದ ಬಿಡಿಸಬೇಕಾಗಿರುವಂತದ್ದು. Two x plus y equal to ಎಂಟು, x minus y equal to ಒಂದು. ಅಥವಾ ಈ ಪ್ರಶ್ನೆಗೆ ಆಯ್ಕೆ ಇರುವಂತದ್ದು ಎರಡು ಧನ ಪೂರ್ಣಾಂಕಗಳ ವ್ಯತ್ಯಾಸವು ಇಪ್ಪತ್ತಾರು, ಅವುಗಳ ಒಂದು ಸಂಖ್ಯೆಯು ಇನ್ನೊಂದು ಸಂಖ್ಯೆಯ ಮೂರರಷ್ಟಿದ್ದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಆ ಸಂಖ್ಯೆಗಳನ್ನು ಕಂಡುಹಿಡಿಯುವುದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಮೊದಲನೇ ಪ್ರಶ್ನೆ ಉತ್ತರವನ್ನು ನೀವು ಹಂತ ಹಂತವಾಗಿ ಉತ್ತರಿಸಿರುವಂತದನ್ನ ಗಮನಿಸಬಹುದಾಗಿರುವಂತದ್ದಾಗಿದೆ. ಈ ರೀತಿಯಾಗಿ ಈ ಒಂದು ಹಂತಗಳನ್ನ ಇಲ್ಲಿ x is equal to three, y is equal to ಎರಡು ಬರುವಂತದ್ದಾಗಿದೆ. ಅಥವಾ ಪ್ರಶ್ನೆ ಉತ್ತರವನ್ನು ನೀವು ಇಲ್ಲಿ ಗಮನಿಸಬಹುದು. ಈ ಮೊದಲನೇ ಹಂತ, ಎರಡನೇ ಹಂತ, ಈ ರೀತಿಯಾಗಿ ಈ ಹಂತಗಳನ್ನು ನೀವು ಗಮನಿಸ್ತಾ ಗಮನಿಸ್ತಾ ನೋಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ಚಿತ್ರದಲ್ಲಿ ಸಿನ್ ಸಿ ಮತ್ತು ಕಾಸ್ ಎ ಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದಾಗಿದೆ. ಇದರ ಒಂದು ಉತ್ತರವನ್ನು ನೀವು ಇಲ್ಲಿ ಉತ್ತರಿಸಿರುವಂತದ್ದನ್ನ ಗಮನಿಸಬಹುದು. ಇನ್ನು ಇಪ್ಪತ್ತನೇ ಪ್ರಶ್ನೆ, ಖಚಿತ ಘಟನೆಯ ಹಾಗೂ ಅಸಂಭವ ಘಟನೆಯ ಸಂಭವನೀಯತೆಯನ್ನು ಬರೆಯಿರಿ ಅಂತ ಕೇಳಿರುವಂತದ್ದಾಗಿದೆ. ಇಪ್ಪತ್ತನೇ ಪ್ರಶ್ನೆಯ ಉತ್ತರ, ಖಚಿತ ಘಟನೆಯ ಸಂಭವನೀಯತೆ ಒಂದು, ಅಸಂಭವ ಘಟನೆಯ ಸಂಭವನೀಯತೆ ಜೀರೋ. ಇನ್ನು ಇಪ್ಪತ್ತೊಂದನೇ ಪ್ರಶ್ನೆ, ಐದು ಆರು ಮತ್ತು ಒಂದು ಮೂರು ಈ ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಈ ಒಂದು ಇಪ್ಪತ್ತೊಂದನೇ ಪ್ರಶ್ನೆ ಉತ್ತರ ಈ ರೀತಿಯಾಗಿ ಸೂತ್ರವನ್ನು ಉಪಯೋಗಿಸಿ ಕಂಡುಹಿಡಿದುಕೊಂಡು ಬಂದಾಗ ಬರುವಂತದ್ದನ್ನ ನೀವು ಇಲ್ಲಿ ಗಮನಿಸಬಹುದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಇರುವಂತದ್ದು ಇಪ್ಪತ್ತೆರಡನೇ ಪ್ರಶ್ನೆ, ಒಂದು ನಾಣ್ಯವನ್ನು ಎರಡು ಬಾರಿ ಚಿಮ್ಮಲಾಗಿದೆ, ಕನಿಷ್ಠ ಒಂದು ಶಿರವನ್ನು ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಸಂಭವನೀಯತೆಯನ್ನು ಕಂಡುಹಿಡಿಯಬೇಕಾಗಿರುವಂತದ್ದಾಗಿದೆ. ಇಪ್ಪತ್ತೆರಡನೇ ಪ್ರಶ್ನೆ ಉತ್ತರವನ್ನು ನೀವಿಲ್ಲಿ ಗಮನಿಸಬಹುದಾಗಿರುವಂತದ್ದು ಆಗಿದೆ. ಇನ್ನು ಇಪ್ಪತ್ಮೂರನೇ ಪ್ರಶ್ನೆ, x square plus three x plus two is equal to zero ಈ ವರ್ಗ ಸಮೀಕರಣವನ್ನು ಅಪವರ್ತಿಸುವ ವಿಧಾನದಿಂದ ಬಿಡಿಸಿ ಅಂತ ಕೇಳಿರುವಂತದ್ದು. ಈ ಪ್ರಶ್ನೆಗೆ ಅಥವಾ ಆಯ್ಕೆ ಸಹ ಇರುವಂತದ್ದು two x square plus k x plus three is equal to zero ಈ ವರ್ಗ ಸಮೀಕರಣವು ಸಮವಾದ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಕೆ ಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದಾಗಿದೆ. ಈ ಇಪ್ಪತ್ಮೂರು ಪ್ರಶ್ನೆಯ ಒಂದು ಮತ್ತು ಅಥವಾ ಪ್ರಶ್ನೆಯ ಉತ್ತರವನ್ನು ನೋಡೋಣ. ಈ ರೀತಿಯಾಗಿ ಉತ್ತರಿಸಿರುವಂತದ್ದು ನೀವು ಗಮನಿಸಬಹುದು. X is equal to two, x is equal to minus one ಬರುವಂತ ಮೈನಸ್ ಟೂ ಮೈನಸ್ ಒನ್ ಬರುವಂತದ್ದಾಗಿದೆ. ಅಥವಾ ಪ್ರಶ್ನೆ ಉತ್ತರವನ್ನು ನೋಡಿದಾಗ ಇಲ್ಲಿ ಈ ರೀತಿಯಾಗಿ ಇದನ್ನ ಉತ್ತರಿಸಿರುವಂತದ್ದು, ಮಾಡೆಲ್ ಆಗಿ ಬಿಡಿಸಿಕೊಂಡು ಬಂದಿರುವಂತದನ್ನ ಗಮನಿಸಬಹುದು. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, ತ್ರಿಭುಜ ಎ ಬಿ ಸಿ ಯಲ್ಲಿ ಡಿಇ ಸಮವಾಗಿದೆ B C, A D is equal to x, B D is equal to x minus two, A E is equal to x plus two ಮತ್ತು C is equal to x minus one ಆದರೆ ಎಕ್ಸ್ ಬೆಲೆಯನ್ನು ಕಂಡುಹಿಡಿಯಿರಿ ಹಾಗೂ ಎ ಡಿ ಅನುಪಾತ ಡಿ ಬಿ ಅನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು.
ಈ ಒಂದು ಇಪ್ಪತ್ನಾಲ್ಕನೇ ಪ್ರಶ್ನೆಯ ಉತ್ತರವನ್ನ ನೀವು ಈ ರೀತಿಯಾಗಿ ಉತ್ತರಿಸಿರುವಂತದನ್ನ ಗಮನಿಸಬಹುದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನಾಲ್ಕನೇ ವಿಭಾಗದಲ್ಲಿ ಮೂರು ಅಂಕದ ಪ್ರಶ್ನೆ ಇರುವಂತದ್ದಾಗಿದೆ. ಇಪ್ಪತ್ತೈದನೇ ಪ್ರಶ್ನೆ, ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೇಳಿರುವಂತದ್ದಾಗಿದೆ. ಇದು ಯಾವ ರೀತಿಯಾಗಿದೆ ಅನ್ನೋದನ್ನ ಸಾಧಿಸಿರುವಂತದನ್ನ ನೀವಿಲ್ಲಿ ಗಮನಿಸಬಹುದು. ಈ ರೀತಿಯಾಗಿ ಉತ್ತರ ಬರುವಂತದ್ದು. ನೆಕ್ಸ್ಟ್ ಇಪ್ಪತ್ತಾರನೇ ಪ್ರಶ್ನೆ, P x is equal to x square plus seven x plus ten ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತ ಹೇಳಿ ಕೇಳಿರುವಂತದ್ದು. ಈ ಒಂದು ಇಪ್ಪತ್ತಾರನೇ ಪ್ರಶ್ನೆಯ ಮಾದರಿ ಉತ್ತರ ಮತ್ತು ಇಲ್ಲಿ ತಾಳೆ ನೋಡಿರುವಂತಹ ಉತ್ತರವನ್ನ ನೀವು ಗಮನಿಸಬಹುದು. ಇನ್ನು ಇಪ್ಪತ್ತೇಳನೇ ಪ್ರಶ್ನೆ, ಕೆಳಗಿನ ವರ್ಗೀಕೃತ ದತ್ತಾಂಶಗಳ ಬಹುಲಕವನ್ನು ಕಂಡುಹಿಡಿಯಿರಿ ಅಂತ ಕೇಳಿರುತ್ತದೆ. ಇದರ ಒಂದು ಬಹುಲಕವನ್ನು ಕಂಡುಹಿಡಿಯಬೇಕಾಗಿರುವಂತಹ ವರ್ಗಾಂತರ ಆವೃತ್ತಿ ಕೊಟ್ಟಿದ್ದಾರೆ. ಅಥವಾ ಪ್ರಶ್ನೆ ಇರುವಂತದ್ದು ಕೆಳಗಿನ ವರ್ಗೀಕೃತ ದತ್ತಾಂಶಗಳಿಗೆ ಮಧ್ಯಾಂಕವನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತಹ ವರ್ಗಾಂತರ ಆವೃತ್ತಿ ಕೊಟ್ಟಿರುವಂತದ್ದಾಗಿದೆ. ಈ ಎರಡು ಪ್ರಶ್ನೆ ಉತ್ತರವನ್ನ ನೋಡೋಣ. ಇಪ್ಪತ್ತೊಂದು ಈ ಒಂದು ಪ್ರಶ್ನೆ ಉತ್ತರ ಈ ರೀತಿಯಾಗಿ ಉತ್ತರಿಸಬಹುದಾಗಿರುವಂತದ್ದು, ಅಥವಾ ಇಲ್ಲಿ ಅಥವಾ ಪ್ರಶ್ನೆ ಉತ್ತರವನ್ನು ಸಹ ನೀವು ಗಮನಿಸಬಹುದು. ಈ ರೀತಿಯಾಗಿ ಮಾದರಿಯಾಗಿ ಉತ್ತರಿಸಿರುವಂತದನ್ನ ಗಮನಿಸಬಹುದು. ಇನ್ನು ಇಪ್ಪತ್ತೆಂಟನೇ ಪ್ರಶ್ನೆ, ಇದನ್ನು ಸಾಧಿಸುವುದಕ್ಕೆ ಸಂಬಂಧಿಸಿರುವಂತೆ ಕೇಳಿರುವಂತದ್ದು, ಅಥವಾ ಪ್ರಶ್ನೆ ಇದಕ್ಕೆ ಸಾಧಿಸುವುದಕ್ಕೆ ಸಂಬಂಧಿಸಿದಂತೆಯೂ ಸಹ ಕೇಳಿರುವಂತದ್ದಾಗಿದೆ. ಈ ಒಂದು ಇಪ್ಪತ್ತೆಂಟನೇ ಪ್ರಶ್ನೆಯ ಎರಡು ಉತ್ತರಗಳು ಈ ರೀತಿಯಾಗಿ ಉತ್ತರಿಸಬಹುದಾಗಿರುವಂತದ್ದು. ಉತ್ತರಿಸಿರುವಂತಹ ಮಾದರಿ ಉತ್ತರವನ್ನ ಗಮನಿಸಿ. ಅಥವಾ ಅಥವಾ ಪ್ರಶ್ನೆ ಉತ್ತರ ಈ ರೀತಿಯಾಗಿರುವಂತದ್ದು ಆಗಿರುವಂತದ್ದು. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ ಇರುವಂತದ್ದು, ಒಂದು ಗಡಿಯಾರದಲ್ಲಿ ನಿಮಿಷದ ಮುಳ್ಳಿನ ಉದ್ದ ಹದಿನಾಲ್ಕು ಸೆಂಟಿಮೀಟರ್ ಆಗಿದೆ. ಹತ್ತು ನಿಮಿಷದಲ್ಲಿ ಆ ಮುಳ್ಳು ಕ್ರಮಿಸಿದ ಜಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ರು. ಅಥವಾ ಈ ಪ್ರಶ್ನೆಗೆ ಆಯ್ಕೆ ಇರುವಂತದ್ದು ಇಪ್ಪತ್ತು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತ ಚತುರ್ಥಕದ ವಿಸ್ತೀರ್ಣವನ್ನು ಹಾಗೂ ಆ ಚತುರ್ಥಕದ ಸುತ್ತಳತೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದಾಗಿದೆ. ಇಲ್ಲಿ ಇಪ್ಪತ್ತೊಂಬತ್ತನೇ ಪ್ರಶ್ನೆ ಉತ್ತರವನ್ನು ನೀವು ಉತ್ತರಿಸಿರುವಂತದ್ದು ಗಮನಿಸಬಹುದು. ಈ ರೀತಿಯಾಗಿದೆ. ಇನ್ನು ಅಥವಾ ಪ್ರಶ್ನೆ ಉತ್ತರವನ್ನು ಸಹ ನೀವು ಇಲ್ಲಿ ಗಮನಿಸಬಹುದಾಗಿರುವಂತದ್ದಾಗಿದೆ. ಇನ್ನು ಮುಂದಿನ ಪ್ರಶ್ನೆ ಮೂವತ್ತನೇ ಪ್ರಶ್ನೆ ಇರುವಂತದ್ದು, ಕೊಟ್ಟಿರುವ ನಕ್ಷೆಯಲ್ಲಿ ಪಿ ಬಿಂದುವು ಎ ಬಿ ರೇಖಾಖಂಡವನ್ನು ಯಾವ ಅನುಪಾತದಲ್ಲಿ ವಿಭಾಗಿಸುತ್ತದೆ ಎಂಬುದನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಇದಕ್ಕೆ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಬೇಕಾಗಿರುವಂತದ್ದು ಅಥವಾ ಪ್ರಶ್ನೆ ಇರುವಂತದ್ದು. ಈ ಚಿತ್ರದಲ್ಲಿ ಎ ಬಿ ರೇಖಾಖಂಡವನ್ನು ಒಂದು ಅನುಪಾತ ಎರಡು ಅನುಪಾತದಲ್ಲಿ ಆಂತರಿಕವಾಗಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಭಾಗ ಪ್ರಮಾಣ ಸೂತ್ರವನ್ನು ಬಳಸಿ ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಈ ಒಂದು ಮೂವತ್ತನೇ ಪ್ರಶ್ನೆಯ ಉತ್ತರಗಳನ್ನು ನೀವು ಇಲ್ಲಿ ಗಮನಿಸಬಹುದು. ಈ ರೀತಿಯಾಗಿರುವಂತದ್ದು. ಇನ್ನು ಅಥವಾ ಪ್ರಶ್ನೆಯ ಮಾದರಿ ಉತ್ತರವನ್ನು ನೀವು ಇಲ್ಲಿ ಗಮನಿಸಬಹುದು. ಈ ರೀತಿಯಾಗಿ ಬರುವಂತದ್ದು.
ಇನ್ನು ಮೂವತ್ತೊಂದನೇ ಪ್ರಶ್ನೆ, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ ಅಂತ ಕೇಳಿರುವಂತದ್ದು. ಇದನ್ನ ಸಾಧಿಸುವುದಕ್ಕೆ ಈ ರೀತಿಯಾಗಿ ಮಾದರಿಯಾಗಿ ಉತ್ತರಿಸಿರುವಂತದನ್ನ ನೀವು ಗಮನಿಸಬಹುದು. ನೋಡಿ, ಈ ರೀತಿಯಾಗಿರುವಂತದ್ದು ಆಗಿದೆ. ನೆಕ್ಸ್ಟ್ ಮೂವತ್ತೆರಡನೇ ಪ್ರಶ್ನೆಯನ್ನು ಗಮನಿಸೋಣ. ಒಬ್ಬ ವಿದ್ಯಾರ್ಥಿಯು ರೂಪಾಯಿ ಅರವತ್ತಕ್ಕೆ ಕೆಲವು ಪುಸ್ತಕಗಳನ್ನು ಕೊಳ್ಳುತ್ತಾನೆ. ಅವನು ಇದೇ ಹಣಕ್ಕೆ ಐದು ಪುಸ್ತಕಗಳನ್ನು ಹೆಚ್ಚಾಗಿ ಕೊಂಡಿದ್ದರೆ ಪ್ರತಿಯೊಂದು ಪುಸ್ತಕದ ಬೆಲೆಯು ಒಂದು ಕಡಿಮೆ ಆಗುತ್ತಿತ್ತು. ಹಾಗಾದರೆ ಅವನು ಕೊಂಡ ಪುಸ್ತಕಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಇದರ ಒಂದು ಮಾದರಿ ಉತ್ತರವನ್ನು ನೀವಿಲ್ಲಿ ಗಮನಿಸಬಹುದಾಗಿರುವಂತದ್ದಾಗಿದೆ. ಈ ರೀತಿಯಾಗಿ ಇದು ಉತ್ತರಿಸಿರುವಂತದ ಆಗಿರುವಂತದ್ದಾಗಿದೆ. ನೆಕ್ಸ್ಟ್ ಮೂವತ್ಮೂರನೇ ಪ್ರಶ್ನೆ, ಪಕ್ಕದ ಚಿತ್ರದಲ್ಲಿ ಎ ಬಿ ಮತ್ತು ಸಿ ಗಳು ಕ್ರಮವಾಗಿ ಒ ಪಿ, ಒ ಕ್ಯೂ ಮತ್ತು ಒ ಸಿ ಗಳ ಮೇಲಿನ ಬಿಂದುಗಳಾಗಿವೆ. ಎ ಬಿ ಸಮವಾಗಿದೆ ಪಿ ಕ್ಯೂ ಮತ್ತು ಎ ಸಿ ಸಮವಾಗಿದೆ ಪಿ ಆರ್ ಆದಾಗ B C is equal to Q R ಎಂದು ತೋರಿಸಿ ಅಂತ ಕೇಳಿರುವಂತದ್ದು. ಇಲ್ಲಿ ಚಿತ್ರವನ್ನು ಗಮನಿಸಿ ಇದನ್ನ ಸಾಧಿಸಬೇಕಾಗಿರುವಂತ ತೋರಿಸಬೇಕಾಗಿರುವಂತದ್ದು ಆಗಿರುವಂತದ್ದು. ದತ್ತ, ಸಾಧನೆಯ ಸಾಧನೆ ಈ ರೀತಿಯಾಗಿ ಮಾದರಿಯಾಗಿ ಇದನ್ನ ಉತ್ತರಿಸಿರುವಂತದನ್ನ ಗಮನಿಸಬಹುದು. ಇನ್ನು ಐದನೇ ಭಾಗದಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳಿರುವಂತದ್ದು. ಮೂವತ್ನಾಲ್ಕನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಎಂಟನೇ ಪದವು ಎರಡನೇ ಪದದ ಅರ್ಧದಷ್ಟಿದೆ ಮತ್ತು ಹನ್ನೊಂದನೇ ಪದವು ನಾಲ್ಕನೇ ಪದದ ಮೂರನೇ ಒಂದರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಹಾಗಾದರೆ ಆ ಸಮಾಂತರ ಶ್ರೇಣಿಯ ಹದಿನೈದನೇ ಪದವನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಇನ್ನು ಇದಕ್ಕೆ ಇರುವಂತಹ ಅಥವಾ ಪ್ರಶ್ನೆ, ಮೂವತ್ತೇಳು ಪದಗಳಿರುವ ಒಂದು ಸಮಾಂತರ ಶ್ರೇಣಿಯ ಮಧ್ಯದ ಮೂರು ಪದಗಳ ಮೊತ್ತವು ಎರಡ್ನೂರ ಇಪ್ಪತ್ತೈದು ಹಾಗೂ ಕೊನೆಯ ಮೂರು ಪದಗಳ ಮೊತ್ತವು ನಾಲ್ಕುನೂರ ಇಪ್ಪತ್ತೊಂಬತ್ತು ಆಗಿದೆ. ಹಾಗಾದರೆ ಆ ಶ್ರೇಣಿಯನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಈ ಒಂದು ಮೂವತ್ನಾಲ್ಕನೇ ಪ್ರಶ್ನೆಯ ಉತ್ತರವನ್ನ ನೀವು ಇಲ್ಲಿ ಗಮನಿಸಬಹುದು. ಈ ರೀತಿಯಾಗಿ ಉತ್ತರಿಸಿರುವಂತಹ ಮಾದರಿ ಉತ್ತರ ಇದಾಗಿರುವಂತದ್ದಾಗಿದೆ. ಇನ್ನು ಅಥವಾ ಪ್ರಶ್ನೆ ಸಹ ಇರುವಂತದ್ದು. ಇದರ ಒಂದು ಅಥವಾ ಪ್ರಶ್ನೆಯ ಉತ್ತರ ಈ ರೀತಿಯಾಗಿ ಉತ್ತರಿಸಿರುವಂತಹ ಉತ್ತರವನ್ನು ನೀವಿಲ್ಲಿ ಗಮನಿಸಬಹುದು. ನೆಕ್ಸ್ಟ್ ಮೂವತ್ತೈದನೇ ಪ್ರಶ್ನೆ ಇರುವಂತದ್ದು, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ನಕ್ಷೆಯ ಸಹಾಯದಿಂದ ಬಿಡಿಸಿ ಅಂತ ಕೇಳಿರುವಂತದ್ದು. Two x plus y is equal to six, x plus y is equal to four ಕೊಟ್ಟಿರುವಂತದ್ದು ಆಗಿದೆ. ಈ ಒಂದು ಮೂವತ್ತೈದನೇ ಪ್ರಶ್ನೆಯ ಮಾದರಿ ಉತ್ತರವನ್ನು ನೀವಿಲ್ಲಿ ಗಮನಿಸಬಹುದಾಗಿರುವಂತದ್ದಾಗಿದೆ. ಈ ರೀತಿಯಾಗಿ ಇಲ್ಲಿ ಉತ್ತರಿಸಿರುವಂತದ್ದು ಆಗಿರುವಂತದ್ದಾಗಿದೆ. ಇನ್ನು ಮೂವತ್ತಾರನೇ ಪ್ರಶ್ನೆ, ತ್ರಿಭುಜದ ಒಂದು ಕೋನವು ಮತ್ತೊಂದು ತ್ರಿಭುಜದ ಒಂದು ಕೋನಕ್ಕೆ ಸಮವಾಗಿದ್ದು ಆ ಕೋನಗಳನ್ನು ಉಂಟು ಮಾಡಿರುವ ಬಾಹುಗಳು ಸಮಾನುಪಾತದಲ್ಲಿದ್ದರೆ ಆ ಎರಡು ತ್ರಿಭುಜಗಳ ಸಮರೂಪಿಗಳಾಗಿರುತ್ತವೆ ಎಂದು ಸಾಧಿಸಿ ಅಂತ ಕೇಳಿರುವಂತದ್ದು. ಮೂವತ್ತಾರನೇ ಪ್ರಶ್ನೆಯನ್ನ ಸಾಧಿಸಿರುವಂತದನ್ನ ನೀವಿಲ್ಲಿ ಗಮನಿಸಬಹುದು. ದತ್ತ, ಸಾಧನೆಯ ರಚನೆ, ಸಾಧನೆ ಈ ರೀತಿಯಾಗಿ ಇದರ ಒಂದು ಮಾದರಿ ಉತ್ತರವನ್ನು ನೀವಿಲ್ಲಿ ಗಮನಿಸಬಹುದಾಗಿರುವಂತದ್ದು ಆಗಿದೆ.
ನೆಕ್ಸ್ಟ್ ಮೂವತ್ತೇಳನೇ ಪ್ರಶ್ನೆ, ಮೂವತ್ತೇಳು ಎಂ ಎತ್ತರವಿರುವ ಲಂಬವಾದ ಕಂಬದ ತುದಿಯಿಂದ ನೆಲದಲ್ಲಿರುವ ಗೂಟಕ್ಕೆ ಒಂದು ಹಗ್ಗವನ್ನು ಎಳೆದು ಕಟ್ಟಲಾಗಿದೆ. ಅದೇ ಕಂಬಕ್ಕೆ ಅದರ ವಿರುದ್ಧ ದಿಕ್ಕಿನಲ್ಲಿ ಕಂಬದ ತುದಿಯಿಂದ ಸ್ವಲ್ಪ ಕೆಳಕ್ಕೆ ಮತ್ತೊಂದು ಹಗ್ಗವನ್ನು ನೆಲದಲ್ಲಿರುವ ಗೂಟಕ್ಕೆ ಕಟ್ಟಲಾಗಿದೆ. ಎರಡು ಹಗ್ಗಗಳ ಉದ್ದಗಳ ವ್ಯತ್ಯಾಸ ಎಂಟು ಮೀಟರ್ ಆಗಿದೆ. ಎರಡು ಹಗ್ಗಗಳು ಚಿತ್ರದಲ್ಲಿರುವಂತೆ ನೆಲದಿಂದ ಮೂವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡುತ್ತವೆ. ಹಾಗಾದರೆ ಎರಡು ಹಗ್ಗಗಳ ಉದ್ದಗಳನ್ನು ಕಂಡುಹಿಡಿಯಿರಿ ಹಾಗೂ ಚಿಕ್ಕದಾದ ಹಗ್ಗವನ್ನು ನೆಲದಿಂದ ಎಷ್ಟು ಎತ್ತರದಲ್ಲಿ ಈ ಕಂಬಕ್ಕೆ ಕಟ್ಟಲಾಗಿದೆ ಅಂತ ಕೇಳಿರುವಂತದ್ದಾಗಿದೆ. ಈ ಒಂದು ಮೂವತ್ತೇಳನೇ ಪ್ರಶ್ನೆಯ ಮಾದರಿ ಉತ್ತರವನ್ನು ನೀವಿಲ್ಲಿ ಗಮನಿಸಬಹುದಾಗಿರುವಂತದ್ದಾಗಿದೆ. ಈ ರೀತಿಯಾಗಿ ಬರುವಂತದ್ದಾಗಿದೆ. ನೆಕ್ಸ್ಟ್ ಮೂವತ್ತೆಂಟನೇ ಪ್ರಶ್ನೆ, ಕೊನೆಯ ಪ್ರಶ್ನೆ ಆಗಿರುವಂತದ್ದು, ಐದು ಅಂಕದ ಪ್ರಶ್ನೆಯಲ್ಲಿ ಕೇಳಿರುವಂತದ್ದಾಗಿದೆ. ಒಂದು ಸರ್ಕಸ್ ಕಂಪನಿಯ ಟೆಂಟ್ ಅನ್ನು ಸಿಲಿಂಡರ್ ಆಕಾರದ ಮೇಲೆ ಶಂಕುವಿನ ಆಕಾರದಲ್ಲಿರುವಂತೆ ಕ್ಯಾನ್ವಾಸ್ ಬಟ್ಟೆಯಿಂದ ನಿರ್ಮಿಸಲಾಗಿದೆ. ಸಿಲಿಂಡರ್ ಆಕಾರದ ಎತ್ತರ ಒಂಬತ್ತು ಮೀಟರ್, ಟೆಂಟ್ ನ ಪಾದದ ವ್ಯಾಸವು ಮೂವತ್ತು ಮೀಟರ್ ಹಾಗೂ ಟೆಂಟ್ ನ ಒಟ್ಟು ಎತ್ತರ ಹದಿನೇಳು ಮೀಟರ್ ಆಗಿದೆ. ಹಾಗಾದರೆ ಟೆಂಟ್ ಆವರಿಸಿರುವ ನೆಲದ ವಿಸ್ತೀರ್ಣ ಹಾಗೂ ಬಿ ಈ ಟೆಂಟ್ ಅನ್ನು ನಿರ್ಮಿಸಲು ಉಪಯೋಗಿಸಿದ ಕ್ಯಾನ್ವಾಸ್ ಬಟ್ಟೆಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿರುತ್ತೆ. ಇಲ್ಲಿ ಚಿತ್ರವನ್ನು ಕೊಟ್ಟಿರುವಂತದ್ದಾಗಿದೆ. ಇದರ ಒಂದು ಮಾದರಿ ಉತ್ತರವನ್ನು ನೀವು ಇಲ್ಲಿ ಗಮನಿಸಬಹುದಾಗಿರುವಂತದ್ದು. ಸಿಲಿಂಡರ್, ಶಂಕು ಈ ರೀತಿಯಾಗಿ ಇದರ ಒಂದು ಮಾದರಿ ಉತ್ತರ ಉತ್ತರಿಸಿರುವಂತದನ್ನ ನೀವು ಗಮನಿಸಬಹುದಾಗಿರುವಂತದ್ದು. ಹೀಗೆ ಈ ಒಂದು ಇಲಾಖೆಯಿಂದ ಬಿಡುಗಡೆ ಮಾಡಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರ ಮಾದರಿ ಉತ್ತರಗಳಿಗೆ ಸಂಬಂಧಿಸಿದಂತೆ ನಾವಿಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇಲಾಖೆಯಿಂದ ಬಿಡುಗಡೆ ಮಾಡಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಒಂದರ ಮಾದರಿ ಉತ್ತರಗಳು ಮತ್ತು ಇತರ ವಿಷಯಗಳಿಗೆ ಸಂಬಂಧಿಸಿದಂತೆ ಇಲಾಖೆ ಬಿಡುಗಡೆ ಮಾಡಿರುವ ಮಾದರಿ ಪ್ರಶ್ನೆ ಪತ್ರಿಕೆ ಅವುಗಳ ಕೆಲವು ಮಾದರಿ ಉತ್ತರಗಳು ಮತ್ತು ಹಿಂದೆ ಪರೀಕ್ಷೆ ನಡೆದಿರುವಂತಹ ಪರೀಕ್ಷೆಯ ಮಾದರಿ ಕೀ ಉತ್ತರಗಳು, ಇಲಾಖೆ ಬಿಡುಗಡೆ ಮಾಡಿರುವಂತಹ ಕೀ ಉತ್ತರಗಳಿಗೆ ಸಂಬಂಧಿಸಿದಂತೆ ಸಹ ನಾವು ಚರ್ಚೆ ಮಾಡಿರುವಂತದ್ದು. ಅವುಗಳು ವೀಕ್ಷಿಸಿರದೇ ಇದ್ದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ಎಲ್ಲ ವಿಡಿಯೋಗಳು ನೀವು ವೀಕ್ಷಣೆ ಮಾಡಿ ಪರೀಕ್ಷೆಗಾಗಿ ಪ್ರಾಕ್ಟೀಸ್ ಮಾಡಿಕೊಳ್ಳುವುದಕ್ಕಾಗಿ ಮಾತ್ರ ಬಳಸಿಕೊಳ್ಳಬಹುದಾಗಿರುವಂತದ್ದು ಆಗಿರುವಂತದ್ದಾಗಿದೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದ.